ಅರಮನೆ ಬಳಿ ಪಾರಿವಾಳಗಳಿಗೆ ಆಹಾರ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಎದ್ದಂತಹ ಪರ ಹಾಗೂ ವಿರೋಧ ಚರ್ಚೆ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮೊನ್ನೆ ಸಂಸದ ಯದುವೀರ್ ಅವರ ಸಮ್ಮುಖದಲ್ಲಿ ಕಾಳು ಹಾಕಬಾರದು ಎನ್ನುವಂಥ ತೀರ್ಮಾನಕ್ಕೆ ಬಂದ ಕೆಲವು ಸಂಘಟನೆಯ ಮುಖಂಡರು ಕಬೂತರ್ ದಾನ್ ಎನ್ನುವಂಥ ಜೈನ ಸಂಘಟನೆಯಿಂದ ಪ್ರತಿದಿನ ಕಾಳು ಹಾಕ್ತಾ ಇದ್ದು ವಾಡಿಕೆಯಾಗಿದೆ. ಪಾರಿವಾಳಗಳಿಂದ ಪಾರಂಪರಿಕ ಕಟ್ಟಡಗಳಿಗೆ ತೊಂದರೆ ಆಗ್ತಾ ಇರುವಂತಹ ಹಿನ್ನೆಲೆ ಕಾಳು ನೀಡಲು ನಿರ್ಬಂಧವನ್ನು ಹೇರಲಾಗಿದೆ. ಕಾಳು ಹಾಕಬೇಡಿ ಎನ್ನುವ ಒಂದು ಗುಂಪು, ಹಾಕಬೇಕು ಎನ್ನುವಂಥ ಮತ್ತೊಂದು ಗುಂಪಿನ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಅರಮನೆ ಬಳಿ ಪಾರಿವಾಳಗಳಿಗೆ ಕಾಳು ಹಾಕಲು ಬಂದವರನ್ನ ತಡೆದ ಪೊಲೀಸರು ಯಾರು ಹೇಳಿದ್ರು ಅಂತ ಆಹಾರವನ್ನ ಹಾಕದೆ ಬಿಡೋಕ್ಕಾಗತ್ತಾ ಅಂತ ವಾದ ವಿವಾದ ಕೂಡ ಈ ಸಂದರ್ಭದಲ್ಲಿ ನಡೆಯಿತು. ಇನ್ನು ಪಕ್ಷಿ ಪ್ರಿಯರ ಪರ ನಿಂತ ಇತಿಹಾಸ ತಜ್ಞ ನಂಜೇರಾಜ ಅರಸು ದಿಢೀರ್ ರದ್ದು ಮಾಡಿದಾಗ ಪಕ್ಷಿಗಳು ಎಲ್ಲಿ ಹೋಗ್ಬೇಕು ಅಂತ ವಾದ ಮಾಡಿದ್ರು.
ದುಡ್ಡು ಕೊಟ್ಟು ತಂದಿದ್ದೀವಿ, ವಾಪಸ್ ತಗೊಂಡು ಹೋಗ್ತೀವಿ.
ಬೆಣ್ಣೆ ಮಸಾಲೆ ದೋಸೆ ಎರಡು ಕೊಡಿಸ್ತೀರಾ ಕ್ಲೈಮ್ ಹಾಕೊಂಡು?
ಆಗ್ಲಿ, ನಾವು ಯಾಕೆಂದ್ರೆ ಪ್ಲಾಸ್ಟಿಕ್ ಕವರ್ ಸೀಸ್ ಮಾಡಿ ಮಾಡಿ ಸುಡ್ತಾರಲ್ಲ. ಏನಂತೆ ಅವ್ರು?
ಸ್ಥಳದಲ್ಲಿ ಜಮಾಯಿಸಿದ ನೂರಾರು ಜನ ಪರ ವಿರೋಧದ ನಡುವೆಯೂ ಸಾರ್ವಜನಿಕರು ಕಾಳು ಹಾಕಿದ್ರು. ಪಾರಿವಾಳ ಕಾಳು ವಿಚಾರ ಇನ್ನೆಲ್ಲಿ ಹೋಗ್ಬಿಟ್ಟುತ್ತೋ ಕಾದು ನೋಡ್ಬೇಕಿದೆ.
ನಮ್ಮ ಮೈಸೂರಿನಲ್ಲಿ ಇತ್ತೀಚೆಗೆ ಈಗ ಒಂದು 2 ತಿಂಗಳಿಂದ ಏನು ನಡೀತಾ ಇದೆ ಅಂದರೆ, ಅರಮನೆ ಮುಂಭಾಗದಲ್ಲಿ ಇರುವಂಥ ಪಾರಿವಾಳಗಳಿಗೆ ಧಾನ್ಯಗಳನ್ನ ಹಾಕಬೇಡಿ ಅನ್ನೋ ಕೆಲವೊಂದು ವಿಚಾರಗಳನ್ನ ಮಾಧ್ಯಮದಲ್ಲಿ ನಾವು ನೋಡ್ತಾ ಬಂದ್ವಿ. ಸೊ ಮಾಧ್ಯಮದವ್ರು ನಾವು ಕೇಳುವಾಗ ಇದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು ಗೊಂದಲದಲ್ಲಿ ಕಾದು ನೋಡೋಣ ಅಂತ ಸುಮ್ಮನಿದ್ವಿ. ಮೊನ್ನೆ ನೋಡಿದ್ರೆ ದಿಢೀರಂತ ಒಂದು ನಮ್ಮ ಕ್ಷೇತ್ರದ MLA ಇರ್ಬೋದು, MP ಇರ್ಬೋದು, ಮತ್ತು ಕೆಲವು ಸಂಘಟನೆಯವ್ರು ಸೇರಿಕೊಂಡು ಅಲ್ಲಿ ಕಾಳುಗಳ್ನ ಹಾಕಬೇಡಿ, ಇದರಿಂದ ಪರಿಸರ ನಾಶ ಆಗ್ತಾ ಇದೆ, ಮತ್ತು ಹೆರಿಟೇಜ್ ಬಿಲ್ಡಿಂಗ್ಗಳೆಲ್ಲ ಬಿರುಕು ಬೀಳ್ತಾ ಇದೆ, ಇದರಿಂದ ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ಮಹಾನುಭಾವರು. 10 ವರ್ಷದಿಂದ ಏನು ಮಾಡ್ತಾಯಿದ್ರು? ನಾನು ಕೇಳೋ ಪ್ರಶ್ನೆ, ನಾನು ಹೇಳೋದಿಷ್ಟೇ, ಮನೇಲಿ ಯಾವುದೇ ಆಗಲಿ ನಾವು ಒಂದು ಪ್ರಾಣಿನ ಸಾಕಿದ್ರೆ ಅದನ್ನು ನೋಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕ್ತೀವಿ. ಅದೇ ರೀತಿ ಈಗ ಅಲ್ಲಿ ಕಾಳುಗಳು ಹಾಕ್ತಿರುವಾಗ ಅದನ್ನು ನೋಡ್ಕೊಳ್ಳೋ ಒಂದು ಮನೋಭಾವದಲ್ಲಿ ಇಲ್ಲ ಯಾರೋ ಒಬ್ಬರು ಏನೋ ದಾನ ಇಲ್ಲ ಏನೋ ಒಂದು ಆಗ್ತಾಯಿತ್ತು. ಸೊ ಇದು ನಿನ್ನೆ ಮೊನ್ನೆ ಆಗಿರೋಂಥ ವಿಚಾರ ಅಲ್ಲ, ಈಗ ಒಂದು 8-10 ವರ್ಷದಿಂದ ಆಗ್ತಾ ಇರುವಾಗ ಯಾವುದು ಅನಾಹುತ ಆಗದೆ ಇರೋದು ಈಗ ಯಾಕಾಯಿತು? ಇಲ್ಲಿ ರಾಜಕಾರಣ ಬಳಸಬಾರ್ದು, ಪ್ರಕೃತಿನ ನೋಡಬೇಕು. ನಾನು ಪರಿಸರವಾದಿಯಾಗಿ ಹೇಳ್ತಿರೋದೇನೆಂದರೆ, ಇಲ್ಲಿ ಏನಾಗ್ತಿದೆ ಅಂದರೆ, ಇಲ್ಲಿ ಈ ಪಕ್ಷ ಕಂಡ್ರೆ ಅವ್ರಿಗಾಗಲ್ಲ, ಆ ಪಕ್ಷ ಕಂಡ್ರೆ ಇವ್ರಿಗಾಗಲ್ಲ ಅನ್ನೋ ಮಾಡ್ತಿದ್ದಾರೆ ಹೊರತು ಪರಿಸರದ ಅರಿವಿಟ್ಕೊಂಡು ಮಾಡಬೇಕು. ಇಲ್ಲಿ ಹೇಳ್ತಿದ್ದಾರೆ ಹೌದು, ಈ ಪಾರಿವಾಳದ ಸಿಟ್ರಿಕ್ ಆಸಿಡಿಂದ ಬಿಲ್ಡಿಂಗ್ ಬಿರುಕು ಬೀಳ್ತಿದೆ. ನಾನು ನನ್ನ ವಯಸ್ಸಿಗೆ ಬಂದಾಗಿಂದ ನಾನು ಅರಮನೆ ನೋಡ್ತಾ ಇದ್ದೀನಿ, ಅಲ್ಲಿಯೂ ಕೂಡ ಪಾರಿವಾಳಗಳು ಕೂತು ಬೆಳೆದು ಎಲ್ಲ ಬಂದಿದೆ ಮುಂದಕ್ಕೆ. ಸೊ ಯಾವಾಗಿಂದ ಬಿರುಕು ಬಿಡದೆ ಇರೋದು ಇವಾಗ ಬೀಳ್ತಿದ್ಯಾ? ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಮೇಂಟೆನೆನ್ಸ್ ಮಾಡ್ತಾ ಇಲ್ವಾ? ಇನ್ನು ಹೆರಿಟೇಜ್ ಬಿಲ್ಡಿಂಗ್ ಬಗ್ಗೆ ಅಂತ ಹೇಳಿದ್ರೆ ಅದನ್ನು ಯಾಕೆ ಹೌದು, ಅವರು ಹೆರಿಟೇಜ್ ಬಿಲ್ಡಿಂಗ್ ಅವರು ಮೇಂಟೈನ್ ಮಾಡದೇ ಇರೋ ಕಾರಣಕ್ಕೆ ಬೀಳ್ತಾ ಇದೆ ಅದು. ಅದನ್ನು ಅವರು ಸ್ವಚ್ಛತೆ ಬಗ್ಗೆ ನೋಡೋದು ಬಿಟ್ಟು ಪಾರಿವಾಳಕ್ಕೆ ಧಾನ್ಯಗಳು ಹಾಕಬೇಡಿ ಅಂತ ಮೊನ್ನೆ ಒಂದು ಸಂಘ ಸಂಸ್ಥೆಯವ್ರು ಸೇರಿಕೊಂಡು ಅದನ್ನು ನಿಲ್ಲಿಸಿ, ಪಾಪ ನಿನ್ನೆ ದಿನ ಪಾರಿವಾಳಗಳು, ಈಗ ನಾವೆಲ್ಲರೂ ಹೋದಾಗ ಒಂದು ಕಾರ್ಯಕ್ರಮ ಅಂತ ಊಟಕ್ಕೆ ಇನ್ನೊಂದು ಹೋದಾಗ ಅಲ್ಲಿ ಊಟ ಸಿಗದೆ ಇರುವಾಗ ಹೇಗಾಗುತ್ತೆ? ನಾವೆಲ್ಲರೂ ಹೊರಗಡೆ ಹೋದಾಗ ಪಕ್ಷಿಗಳಿಗೆ ನಾವಾರು ಬಾಯಿ ಬಿಟ್ಟು ಕೇಳಿ ಏನಾದ್ರು ಆಹಾರ ಪಡಿಬೋದು, ಆದರೆ ಪಕ್ಷಿಗಳು ಪ್ರಾಣಿಗಳು ಏನು ಮಾಡುತ್ತೆ? ಈಗ ನಾವೊಂದು ಆಸೆ ತೋರಿಸ್ಬಿಟ್ಟು ಮೋಸ ಮಾಡ್ದಂಗಲ್ವಾ? ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಬೇರೆ ಎಲ್ಲರೂ ಸ್ಥಳದಲ್ಲಿ ಹಾಕೋದು ಇಲ್ಲ. ಇನ್ನೊಂದು, ಈಗ ನಾವು ಅಲ್ಲಿ ಜೈನ್ ಸಂಘದವ್ರು ನಾವು ವಿಚಾರಿಸಿದಾಗ ಒಂದು 75 kg ಏನೋ ಹಾಕ್ತಿದ್ದೀವಿ ಅಂತ ಹೇಳಿದ್ರು.